ಬ್ರ್ಯಾಂಡೆಡ್ ಉಡುಪುಗಳನ್ನು ಧರಿಸಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ ಅಲ್ವಾ? ಆದರೆ ಬ್ರಾಂಡೆಡ್ ಬಟ್ಟೆಗಳ ಬೆಲೆ ಕೇಳಿನೇ ಹಲವರು ಸುಸ್ತಾಗಿ ಬಿಡ್ತಾರೆ. ಹೀಗಾಗಿ ಬ್ರಾಂಡೆಡ್ ಬಟ್ಟೆಗಳ ಪ್ರಿಯರಿಗೆ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಭರ್ಜರಿ ಆಫರ್ ನಡೆಯುತ್ತಿದೆ. ಹೌದು, ಸಾವಿರಾರು ಶಾಪಿಂಗ್ ಮಾಲ್ಗಳಿಗೆ ಬ್ರಾಂಡೆಡ್ ಬಟ್ಟೆಗಳನ್ನು ಪೂರೈಕೆ ಮಾಡುವ ಕಂಪನಿಯು ಚಿಕ್ಕಮಗಳೂರಿನ ಜನರಿಗೆ ಅನುಕೂಲವಾಗಲೆಂದು ಭಾರೀ ರಿಯಾಯಿತಿ ದರದಲ್ಲಿ, ಅಂದರೆ ಶೇಕಡಾ ತೊಂಬತ್ತರಷ್ಟು ಡಿಸ್ಕೌಂಟ್ ಬೆಲೆಯಲ್ಲಿ ಮಕ್ಕಳು, ಪುರುಷರು ಹಾಗೂ ಮಹಿಳೆಯರ ಪ್ರೀಮಿಯಂ ಉಡುಪುಗಳನ್ನು ನಗರದ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ರಂಗಣ್ಣನ ಛತ್ರದಲ್ಲಿ ಭರ್ಜರಿ ಸೇಲ್ ನಡೆಯುತ್ತಿದೆ. ಆದರೆ ಈ ಸೇಲ್ ಇನ್ನು ಕೆಲವು ಎರಡು ದಿನಗಳು ಮಾತ್ರ, ಅಂದರೆ ಬುಧವಾರದವರೆಗೆ ಮಾತ್ರ ಇರಲಿದೆ. ಹೀಗಾಗಿ ಚಿಕ್ಕಮಗಳೂರಿನ ಜನರು ಈ ಅದ್ಭುತ ಅವಕಾಶವನ್ನ ಮಿಸ್ ಮಾಡದೆ ಶಾಪಿಂಗ್ ಮಾಡಿ.
ಜನತೆಗೆ ಸ್ವಾಗತ. ಈ ರಂಗಣ್ಣ ಛತ್ರದಲ್ಲಿ ನಡೆಯುತ್ತಾ ಇರುವಂತಹ sales T shirt, Bermuda, jeans pant, kurtis, velvet dress, ಕುರ್ ಆಮೇಲೆ ಜ ಎಂಥದ್ದು ಬರ್ಮುಡಾ, ಜೀನ್ಸ್ ಪ್ಯಾಂಟು ಮುಂತಾದ ಮುಂತಾದ ಬಟ್ಟೆಗಳನ್ನು ಸೇ ಆಫರ್ ಬೆಲೆಯಲ್ಲಿ ರಂಗಣ್ಣ ಛತ್ರ ಕಲ್ಯಾಣ ಮಂಟಪದಲ್ಲಿ ಸಿಗ್ತಾ ಇದೆ. ದಯವಿಟ್ಟು ಚಿಕ್ಕಮಗಳೂರು ಜನತೆ ಈ ಸದುಪಯೋಗವನ್ನು ಪಡಿಬೇಕು. ಎಂಟರಿಂದ ದಿನಾಂಕ ಮಾರ್ಚ್ ಎಂಟರಿಂದ ಮಾರ್ಚ್ ಹನ್ನೆರಡರ ತನಕ ಲಭ್ಯವಿದೆ. ದಯವಿಟ್ಟು ಈ ಈ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ನಾನು ಇದರಲ್ಲಿ ವಿನಂತಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಏನೇನು ಆಫರ್ ಇದೆ ಸ್ಯಾರಿ ಮೇಲೆ?
ಸೀರೆಗಳಲ್ಲಿ ನಿಮಗೆ ನೂರೈವತ್ತು ರೂಪಾಯಿಗೆ ಬರ್ತಾ ಇದೆ. ಪ್ಯಾಂಟ್ಗಳಲ್ಲೆಲ್ಲ ಮುನ್ನೂ ಮುನ್ನೂರೈವತ್ತು ರೂಪಾಯಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ಹೊರಗಡೆ ಹೋದರೆ ನಿಮಗೆ ಕಾಸ್ಟ್ಲಿ ಆಗ್ಬೋದು. ಇಲ್ಲಿ ಇದರಲ್ಲೆಲ್ಲ ಸಸ್ತಾ ಚೀ ಚೀಪ್ ರೇಟಲ್ಲಿ ನಿಮಗೆಲ್ಲ ಸಿಗುತ್ತೆ. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು, ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳಲ್ಲಿ ನಿಮಗೆ ಹೋಲ್ಸೇಲ್ ಬೆಲೆಗಳಲ್ಲಿ ಇದನ್ನು ತುಂಬ ಕ ಅತಿ ಕಡಿಮೆ ಬೆಲೆ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ಕ್ವಾಲಿಟಿ ಎಲ್ಲ ಅದರಲ್ಲಿ ಕಾಂಪ್ರಮೈಸ್ ಆಗೋಂಥ ಎಲ್ಲ ಒಳ್ಳೆ ಕ್ವಾಲಿಟಿ ಇರುತ್ತೆ. ನಿಮಗೆ ಬಂದು ಇದನ್ನು ನೋಡ್ಬೋದು. ನಿಮಗೆ ಐದು ದಿನ ಇದೆ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸೀರೆಗಳು ಎಲ್ಲ ಕ್ವಾಲಿಟಿ ಬಟ್ಟೆಗಳು, ಬರ್ಮುಡಾ, ಜರ್ಕಿನು, ಆಮೇಲೆ ಬ್ಲೇಸರ್ಸು, ಸೊ ಮುಂತಾದ ಐಟಮ್ಗಳನ್ನು ಬಂದು ಸದುಪಯೋಗ ಪಡಿಸ್ಕೋಬೇಕು. ದಯವಿಟ್ಟು ಬನ್ನಿ, ರಂಗಣ್ಣ ಛತ್ರ ಕಲ್ಯಾಣ ಮಂಟಪ.
ಹೆಂಗೆ ಗೊತ್ತಾಯಿತು?
ನಾವು ಪಂಪನಗರ.
ಹಾಂ
ಸ ನನಗೆ ಪೇಪರಲ್ಲಿ ಬಂದಿತ್ತಲ್ಲ, ನಾವು ಪೇಪರಲ್ಲಿ ನಾವು ನೋಡ್ತೀವಿ, ಡೈ ನಮ್ಮನೆ ದಿವಸ ಪೇಪರ್ ತರಿಸ್ತೀವಲ್ಲ, ಪೇಪರಲ್ಲಿ ಬಂದಿತ್ತಲ್ವಾ ಅದು, ಇದು ಪಾಂಪ್ಲೆಂಟ್ ಹಾಕಿದ್ರಲ್ಲ, ಹಾಗಾಗಿ ಅದನ್ನು ನೋಡ್ಕೊಂಡು ಬಂದಿರೋದು.
ಹಾಂ ಹ್ಞೂ ಹ್ಞೂ
ನಾನು ಅಲ್ಲಿ ಕೃಷ್ಣ ಕನ್ವೆನ್ಷನ್ ಹಾಲಲ್ಲಿ ಹಾಕಿದ್ರಲ್ಲ, ಅಲ್ಲಿಗೆ ಹೋಗಿದ್ದು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲೊಂದು ಹತ್ತು ಸೀರೆ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದು. ಮತ್ತು ಪುನಃ ಇಲ್ಲಿ ಬಂದ್ರಲ್ಲ, ಅವ್ರು ಹೇಳಿದರು ಇಲ್ಲಿ ಬರ್ತೀವಿ ಅಂತ. ಆವಾಗ ಇಲ್ಲಿಗೆ ಮತ್ತೆ ನೆ ಮೊನ್ನೆ ಬಂದಿದ್ದು, ಈಗ ಒಂದು ಎರಡು ದಿವಸ ಮುಂಚೆ, ಅವ್ರಿಗೆ ಗೊತ್ತು.
ಹಾಂ ಹ್ಞೂ ಹ್ಞೂ
ಇವಾಗ ಮತ್ತೆ ಇವತ್ತು ಬಂದಿದ್ದೀವಿ.
ಏನೇನು ನೋಡಿದ್ರಿ? ಏನೇನಿದೆ ಬೇರೆ ಏನೇನಿದೆ?
ಸ್ಯಾರಿಗಳೆಲ್ಲ ಇದೆ, ನೋಡಿದ್ದೀನಿ. ಮತ್ತು ಬೇರೆ ಈ ಕಡೆ ಎಲ್ಲ ನೋಡಿಲ್ಲ, ನೋಡಬೇಕು ಇವಾಗ, ನೋಡಿ ತಗೊಳ್ತೀವಿ.
ಹ್ಞೂ ಸ್ಯಾರಿಗಳಲ್ಲಿ ಯಾವ್ಯಾವ ಥರದ್ದಿದೆ?
ಎಲ್ಲ ಥರದ್ದು ಇದೆ, ಚೆನ್ನಾಗಿದೆ, ಚೆನ್ನಾಗಿದ್ದಾವೆ, ಪರವಾಗಿಲ್ಲ. ಏನು ಟು ಹಂಡ್ರೆಡ್ಡಿಗೇನು ಅದು ಲಾಸ್ ಅಂತೂ ಇಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ.
ಲಾಸ್ ಇಲ್ಲ, ಕಾಸಿಗೆ ತಕ್ಕಂಗೆ ಇದೆ.
ಕಾಸಿಗೆ ತಕ್ಕಂತೆ ಕಜ್ಜಾಯ, ಚೆನ್ನಾಗಿದೆ, ಪರವಾಗಿಲ್ಲ.
ಹಾಂ, ಮತ್ತು ಈಗ ಏನು ಸೆಲೆಕ್ಟ್ ಮಾಡ್ತಿದ್ದೀರಾ? ಎಷ್ಟಾದವು?
ನೋಡೋಣ, ಈಗ ಮಾಡ್ತೀನಿ ಈಗ ನೋಡೋಣ ಎಷ್ಟು ತಗೊಳ್ತೀನಿ, ನೋಡ್ತೀನಿ ಈಗ ಎಷ್ಟು ತಗೊಳ್ಳೋದು ಅಂತ ನೋಡ್ಬೇಕು.
ಎಷ್ಟು ತೊಗೊಂಡೋಗ್ತೀರಾ? ಹಾಂ, ಬೇರೆಯವ್ರಿಗೆ ಹೇಳ್ತೀರಾ?
ಹಾಂ, ಹೇಳ್ತೀನಿ, ಮನೆಗೆ ಹೋಗಿ ಹೇಳಬೇಕಲ್ಲ, ಹೇಳ್ತೀವಲ್ಲ, ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ತೀವಲ್ಲ, ಅಕ್ಕಪಕ್ಕದವರಿಗೆಲ್ಲ ಹೇಳ್ತೀವಲ್ಲ.
ಬೇರೆಯವ್ರಿಗೆ ಹೇಳ್ತೀರಾ? ಬೇರೆ ಅಕ್ಕಪಕ್ಕದವ್ರಿಗೆ ಹೇಳ್ತೀರಾ? ಹ್ಞೂ, ಅವರು ಬರ್ತಾರೆ.
ಬಟ್ ಹಾಂ,
ಹ್ಞೂ, ಬಟ್ ಚೆನ್ನಾಗಿದೆ ಸೇಲ್ಸು.
ಸೇಲ್ಸ್ ಚೆನ್ನಾಗಿದೆ, ಪರವಾಗಿಲ್ಲ ಸ್ಯಾರಿಗಳು.
ಅಲ್ಲ, ಬೇರೆ ಏನೇನಿದೆ ಮಕ್ಕಳಿಗಾಗಲಿ ನಿಮಗಾಗಲಿ ಹಸ್ಬೆಂಡ್ಗೆ?
ಅದೇ ಸ್ಯಾರೀಸ್ ಪರವಾಗಿಲ್ಲ, ಚೂಡಿದಾರ್ಸ್ ಎಲ್ಲ, ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ,
ನಿನ್ನೆನೂ ತುಂಬ ತೊಗೊಂಡೋಗಿದ್ದೀವಿ ನಾವು, ಇವತ್ತು ಈಗ ಬಂದಿದ್ದೀವಿ ನಾವು ತೊಗೊಂಡೋಗ್ಲಿಕ್ಕೆ ಅಂತ.
ಫ್ಯಾಮಿಲಿ ಬಂದಿದ್ದೀರಾ?
ಅದೇ ಫ್ಯಾಮಿಲಿನೇ ಈಗ, ಹೌದು, ನಮ್ಮ ಮನೆಯವರು, ಮಗಳು ಬಂದಿದ್ದೇವೆ ನಾವು.
ಮಗಳಿಗೆ ಏನೇನು ನೋಡಿದ್ರಿ? ನಿಮ್ಗೆ ಏನೇನು ನೋಡಿದ್ರಿ?
ಅದೇ ನಿನ್ನೆ ಸ್ಯಾರಿ ಎಲ್ಲ ತೊಗೊಂಡೋದ್ವಿ ಒಂದೆರಡು, ಇವಳು ಟಾಪ್ಸ್ ಎಲ್ಲ ತೊಗೊಂಡೋದ್ಲು, ಲೆಗ್ಗಿನ್ಸ್ ಎಲ್ಲ ತೊಗೊಂಡೋಗಿದ್ದೀವಿ.
ರೇಟ್ ಹೇಗಿದೆ?
ರೇಟು ಪರವಾಗಿಲ್ಲ, ಚೆನ್ನಾಗಿದೆ, ಕಡಿಮೆನೂ ಇದೆ.
ರೇಟೆಲ್ಲ
ಹಾಂ, ಚೆನ್ನಾಗಿದೆ ರೇಟೆಲ್ಲ. ಹ್ಞೂ, ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿದೆ ತುಂಬ. ಹ್ಞೂ, ಸ್ಮೂತಾಗಿ ಚೆನ್ನಾಗಿದೆ ಕ್ವಾಲಿಟೀಸ್ ಎಲ್ಲ.
ಸೊ ಬೇರೆ ಏನೇನು ನೋಡಿದ್ರಿ? ಏನೇನು ಅಂದರೆ ಫ್ಯಾಮಿಲಿಗೆ
ಇನ್ನೇನೆಂದರೆ ಫ್ಯಾಮಿಲಿಗೆ ಅಂದರೆ ಶರ್ಟ್ಸ್ ಎಲ್ಲ ನೋಡಿದ್ವಿ, ಆದರೆ ನಾವು ಅಷ್ಟೊಂದು ಲೇಡೀಸ್ ಅಲ್ವಾ, ಲೇಡೀಸ್ ಕಡೆಗೆ ಬಂದ್ವಿ. ಇವತ್ತು ನಮ್ಮ ಮನೆಯವ್ರು ಬಂದರು, ಇವಾಗ ನೋಡಬೇಕು, ಜಸ್ಟ್ ಎಂಟ್ರಿ ಕೊಟ್ಟಿದ್ದೀವಿ ಅಷ್ಟೇ.
ಇನ್ನು ನೋಡೋದಿದೆ ಭಾಳಷ್ಟಿದೆ.
ಹಾಂ, ನೋಡೋದಿದೆ. ಹಾಂ, ಅಲ್ಲ, ಜಸ್ಟ್ ಎಂಟ್ರಿ ಆಗಿದೆ ಅಷ್ಟೇ ನಾವು.
ವೆರೈಟಿ ಇದ್ದಾವೆ.
ಹಾಂ, ವೆರೈಟಿ ಇದೆ, ವೆರೈಟಿ ಇದೆ, ನೋಡಬೇಕು. ಶರ್ಟ್ಸ್ ಎಲ್ಲ ನೋಡಿಲ್ಲ ನಿನ್ನೆ, ನಾವು ನಿಮ್ಮ ಇಬ್ಬರೇ ಬಂದಿರೋದು, ಅದಕ್ಕೆ ಎಲ್ಲ ಇದನ್ನೇ ಡ್ರೆಸ್ಸಸ್ಸು ಸ್ಯಾರೀಸ್ ಎಲ್ಲ ನೋಡಿದ್ವಿ. ಇವತ್ತು ನೋಡೋಣ ಹೇಳ್ಕೊಂಡು ಶರ್ಟ್ಸ್ ಎಲ್ಲ, ಅದು ಶರ್ಟ್ಸ್ ಇನ್ನೂ ನೋಡಿಲ್ಲ.
ರೇಟ್ ರೇಟ್ ಎಲ್ಲ
ಅಂದರೆ ನಮ್ಮ ಮನೆಯವರಿಗೆ ಬೇರೆ ಸ್ಯಾರೀಸ್ ಎಲ್ಲ ಟೂ ಹಂಡ್ರೆಡ್ ಒನ್ ಫಿಫ್ಟಿ ಅಂದರೆ ಮಾಮೂಲಿ ನಾರ್ಮಲ್ಸ್ ಸ್ಯಾರೀಸ್ ಉಡ್ಲಿಕ್ಕೆಲ್ಲ ಪರವಾಗಿಲ್ಲ, ಡೈಲಿ ವೇರ್ ಅದಕ್ಕೆಲ್ಲ ಪರವಾಗಿಲ್ಲ ಸ್ಯಾರೀಸ್.
ಅಲ್ಲ, ರೇಟ್ ಬೇರೆ ರೇಟು ಸ್ಯಾರೀಸ್ದು. ಮಿಡ್ಲ್ ಕ್ಲಾಸ್ ಮಿಡ್ಲ್ ಹಾಂ ಮಿಡ್ಲ್ ಕ್ಲಾಸ್ ಅವರು ಬರೋದಕ್ಕೆ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ, ಮಿಡ್ಲ್ ಕ್ಲಾಸು ಪರವಾಗಿಲ್ಲ.
ತುಂಬ ಚೆನ್ನಾಗಿದೆ, ಅಂದರೆ ಪ್ರೈಸ್ ವರ್ತ್ ಇದೆ. ನೆನ್ನೆನೂ ಒಂದು ಮೂರು ನಾಲ್ಕು ಟಾಪ್ಸ್ ತೊಗೊಂಡು ಹೋದೆ. ಇವತ್ತು ಹಾಗೆ ನೋಡೋಣ ಡ್ರೆಸ್ಸಸ್, ಮತ್ತು ಅಪ್ಪಂಗೂ ಕರ್ಕೊಂಬಂದೆ, ಅಪ್ಪಂಗೂ ಏನಾದರೂ ಕೊಡ್ಸೋಣ ಅಂತ.
ಹಾಂ ಹಾಂ ಈಗ ಏನೇನು ನೋಡಿದೆ ನೀನು?
ಅಂದರೆ
ನಿನಗೆ ಡ್ರೆಸ್ಸಸ್ಸು ಯಾವ ಥರದ್ದು ನೋಡಿದೆ?
ಅಂಬ್ರೆಲಾ ಕುರ್ತಾಸ್ ಇದೆ, ಆಮೇಲೆ ಸೈಡ್ ಕಟ್ ಕುರ್ತಾಸ್ ಇದೆ, ಆಮೇಲೆ ಟೀ ಶರ್ಟ್,
ಹ್ಞೂ,
ಲೆಗ್ಗಿನ್ಸ್.
ಆಮೇಲೆ ಪಲಾಝೋ ಪ್ಯಾಂಟ್ಸು ಆ ಥರ ಚೆನ್ನಾಗಿದೆ.
ಓಕೆ, ಹಾಂ. ಸೊ ರೇಟ್ ಹೇಗಿದೆ?
ಹಾಂ, ರೇಟ್ ಹೊರಗಡೆಗಿಂತನೂ ಕಮ್ಮಿ ಇದೆ.
ಕಮ್ಮಿ ಇದೆ.
ಹಾಂ, ಅಂದರೆ ಹುಡುಕ್ಬೇಕು ಸ್ವಲ್ಪ, ತುಂಬ ಲಾಟ್ ಲಾಟ್ ಇದೆ.
ಸೊ ತಗೋಬೋದು, ಹುಡುಕ್ಬೇಕು. ಲಾಟ್ ಇದೆ, ಲಾಟ್ ಇದೆ.
ಸೊ ಅದರಲ್ಲಿ ಹುಡುಕಿದ್ರೆ ಚೆನ್ನಾಗಿ ಸಿಗುತ್ತೆ. ಹ್ಞೂ, ರೇಟು ಚೆನ್ನಾಗಿದೆ, ಅಂದರೆ ಕಮ್ಮಿಗೆ ಇದೆ.
ರೇಟ್ ಎಲ್ಲ ಕಮ್ಮಿ.
ಟೀ ಶರ್ಟ್ ಹಂಡ್ರೆಡ್ ಒನ್ ಫಿಫ್ಟಿಗೆಲ್ಲ ಇದೆ.
So quality wise quality wise
ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಅಂದರೆ ಕೆಲವು ಓಕೆ, ಬಟ್ ಕೆಲವು ಮೆಟೀರಿಯಲ್ ಚೆನ್ನಾಗಿದೆ. ಅದೇ ಹುಡುಕಿದ್ರೆ ಚೆನ್ನಾಗಿ ಸಿಗ್ಬೇಕು, ಸಿಗುತ್ತೆ, ಹುಡುಕ್ಬೇಕಷ್ಟೆ.
ಚೆನ್ನಾಗಿದೆ. ಹುಡುಕ್ಬೇಕು, ಹುಡುಕ್ಬೇಕು.
ಮಿಡ್ಲ್ ಕ್ಲಾಸಸ್ ಎಲ್ಲ.
ಓಕೆ, ಸೊ ಫ್ರೆಂಡ್ಸಿಗೆಲ್ಲ ಹೇಳ್ತೀಯಾ ಓಕೆ ಬರಲಿಕ್ಕೆ?
ಹಾಂ, <laughs> ಹೌದು ಹೌದು. ನಾನು ಬ್ಯಾಂಗ್ಳೂರಲ್ಲಿ ಇರ್ತೀನಿ, ಬ್ಯಾಂಗ್ಳೂರಿಂದ ಬಂದಿದ್ದೆ.
ಓಕೆ ಓಕೆ, ನೆಕ್ಸ್ಟ್ ಫ್ರೆಂಡ್ಸಿಗೆ ಹೇಳಿ ತಗೋ.
ಸೊ ಇಲ್ಲಿ ತೊಗೊಳ್ತಾ ಇದ್ದೀನಿ ಈಗ. ಹ್ಞೂ, ಹಾಂ, ಅದೇ ರೆಕಮೆಂಡ್ ಮಾಡ್ಬೋದು.
ಮತ್ತೆ ಈಗೇನು ಬರ್ತೀರಾ?
ಅದೇ ಇವಾಗ ಸೆಕೆಂಡ್ ರೌಂಡ್ ಆಲ್ರೆಡಿ ಬಂದಿದ್ದೀವಿ, ಮತ್ತೆ ನೆಕ್ಸ್ಟ್ ರೌಂಡ್ ನೋಡೋಣ.
ಹಾಂ, ಮತ್ತೆ ನೆಕ್ಸ್ಟ್ ರೌಂಡ್
<laughs> ಎಷ್ಟು ದಿನ ಇರ್ತಾರೆ ಅಷ್ಟು ದಿನ ಆವಾಗ ಆಗುತ್ತೆ, ಬರ್ತೀವಿ.
ನಿಮ್ಮ.